ಹಾ ಹಾ ಹೊಯ್ಯ. ಕನ್ನಡವಿದೆ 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 ಕನ್ನಡ, ಕನ್ನಡವಿದೆ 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 ಕನ್ನಡ, ಮೈಮನಗಳ ಮುದಗೊಳಿಸುವ ಮಾರ್ದನಿ ಇದು ಕನ್ನಡ, ಮೈಮನಗಳ ಮುದಗೊಳಿಸುವ ಮಾರ್ದನಿ ಇದು ಕನ್ನಡ. ಕನ್ನಡವಿದೆ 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 ಕನ್ನಡ. ಆ ಹಾಲಿನ ಕೆನೆ ಜೇನಿನ ಸವಿಗಂಧದ ಘಮ ಕನ್ನಡ, ಹಾಲಿನ ಕೆನೆ ಜೇನಿನ ಸವಿಗಂಧದ ಘಮ ಕನ್ನಡ, ತರುಲತೆಗಳ ಸಹ್ಯಾದ್ರಿಯ ಕಾವೇರಿಯ ಜುಳುಗನ್ನಡ, ಹಾಲಿನ ಕೆನೆ ಜೇನಿನ ಸವಿಗಂಧದ ಘಮಗನ್ನಡ, ತರುಲತೆಗಳ ಸಹ್ಯಾದ್ರಿಯ ಕಾವೇರಿಯ ಜುಳುಗನ್ನಡ. ಕನ್ನಡವಿದೆ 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 ಕನ್ನಡ, ಮೈಮನಗಳ ಮುದಗೊಳಿಸುವ ಮಾರ್ದನಿ ಇದು ಕನ್ನಡ. ಕನ್ನಡವಿದೆ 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 ಕನ್ನಡ. ಸಿರಿನದಿಗಳು ಬೋರ್ಗರೆಯುವ ಜೋಗದ ಸಿರಿಗನ್ನಡ, ಸಿರಿನದಿಗಳು ಬೋರ್ಗರೆಯುವ ಜೋಗದ ಸಿರಿಗನ್ನಡ, ಬಸವೇಶ್ವರ ದಾಸರುಗಳ ತ್ಯಾಗದ ಸಿರಿ ಕನ್ನಡ, ತ್ಯಾಗದ ಸಿರಿ ಕನ್ನಡ. ಕನ್ನಡವಿದೆ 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 ಕನ್ನಡ, ಮೈಮನಗಳ ಮುದಗೊಳಿಸುವ ಮಾರ್ದನಿ ಇದು ಕನ್ನಡ. ಕನ್ನಡವಿದೆ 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 ಕನ್ನಡ. ಇಮ್ಮಡಿ ಪುಲಿ ಮದಕರಿಗಳ ವಿಜಯನಗರ ಕನ್ನಡ, ಇಮ್ಮಡಿ ಪುಲಿ ಮದಕರಿಗಳ ವಿಜಯನಗರ ಕನ್ನಡ, ಕೆಚ್ಚದೈಹ ಕಡುಗಲಿಗಳ ರಣಧೀರರ ಕನ್ನಡ, ಕೆಚ್ಚದೈಹ ಕಡುಗಲಿಗಳ ರಣಧೀರರ ಕನ್ನಡ. ಕನ್ನಡವಿದೆ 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 ಕನ್ನಡ, ಕನ್ನಡವಿದೆ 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 ಕನ್ನಡ, ಮೈಮನಗಳ ಮುದಗೊಳಿಸುವ ಮಾರ್ದನಿ ಇದು ಕನ್ನಡ, ಮಾರ್ದನಿ ಇದು ಕನ್ನಡ. ಕನ್ನಡವಿದೆ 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 ಕನ್ನಡ. ನುಡಿದರೆ ಇದು ವಾತ್ಸಲ್ಯದ, ನುಡಿದರೆ ಇದು ವಾತ್ಸಲ್ಯದ ಮಮತೆ ಪ್ರೀತಿ ಕನ್ನಡ, ಮಮತೆ ಪ್ರೀತಿ ಕನ್ನಡ. ಎಂದೆಂದಿಗೂ ಅಚ್ಚಳಿಯದ ಅಚ್ಚರಿ ಇದು ಕನ್ನಡ, ಎಂದೆಂದಿಗೂ ಅಚ್ಚಳಿಯದ ಅಚ್ಚರಿ ಇದು ಕನ್ನಡ. ಕನ್ನಡವಿದೆ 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 ಕನ್ನಡ. ಮೈಮನಗಳ ಮುದಗೊಳಿಸುವ ಮಾರ್ದನಿ ಇದು ಕನ್ನಡ, ಮಾರ್ದನಿ ಇದು ಕನ್ನಡ. ನಮ ಕನ್ನಡ ಸಿರಿಗನ್ನಡ, ಗಂಧದ ನಾಡು ಕನ್ನಡ, ಚಂದದ ನಾಡು ಕನ್ನಡ. ಕನ್ನಡವಿದೆ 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 ಕನ್ನಡ.